ಇಟ್ಟಿದ್ದಾರೆ ಕೃಷ್ಣ ಅಂತ, ಉಷ್ಣ ಅಂತ ಕರಿತಿದ್ರಲ್ಲ, ಎಂತ ವಿಷಯ ಅಂತ ಹೇಳಿ?
ಇವಾಗ ನಾನ್ ಕರೆದಿದ್ರಲ್ಲಿ ಏನ್ ದಪ್ಪು?
ಏನು ದಪ್ಪಿಲ್ಲ ಎಂತ ಬಾ, ಇದೊಂದು ಕೇರಳದ ಹೆಂಗಸು ಮಾರ್ರೆ. ನಮ್ಮ ಅಣ್ಣ ಕೇರಳಕ್ಕೆ ಮೇಸ್ತ್ರಿ ಕೆಲಸ, ಗಾರೆ ಕೆಲಸಕ್ಕೆ ಹೋಗಿ ಇದನ್ನು ಎತ್ಕೊಂಡು ಬಂದಿದ್ದು. ಒಂದು ಕನ್ನಡ ಸರ ಕಲೀಲಿಕ್ಕೆ ಆಗ್ತದೆ ಹೆಂಗಸಿಗೆ. ಎಂತ ಹೇಳಿ ವಿಷಯ ಅಂತ ಹೇಳಿ?
ಇವಾಗ ನಾನೊಂದು ದೊಡ್ಡ ಟೆನ್ಷನ್ ಅಲ್ಲಿ ಇದ್ದೀನಿ.
ಎಂತಾಯ್ತು?
ನಾಳೆ ಬೆಳಿಗ್ಗೆ ಎಂತ ಮಾಡುದು?
ನಾಳೆ ಬೆಳಿಗ್ಗೆ ಅಲ್ಲ, ನೀವು ಎಂತ ಮಾಡುದು ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಸ್ವಲ್ಪ ಉದ್ದು ನೀರಲ್ಲಿ ಹಾಕಿ, ಮತ್ತೆ ಅಕ್ಕಿ ಸಾಕಿ, ಮತ್ತೆ ಒಂದು ದೋಸೆ ಮಾಡಿ.
ಯಾವುದಕ್ಕೆ?
ಬೆಳಿಗ್ಗೆ ತಿಂಡಿಗೆಲ್ಲ.
ಇದು ತಿಂಡಿ ವಿಷಯ ಅಲ್ಲ.
ಮತ್ತೆ
ನಾಳೆ ನಮ್ದು ಮಹಿಳಾ ಮಂಡಳಿದು.
ಯಾವ್ದ್ರದ್ದು?
ನಮ್ದು ಮಹಿಳಾ ಮಂಡಳಿ.
ಮಂಡಳಿ ಅಂತ. ಮಂಡಳಿ ಅಲ್ಲ, ಕೊಡಪೇಳಿ. ಮಂಡಳಿ, ಮಹಿಳಾ ಮಂಡಳಿ.
ಅದುವೇ ನಮ್ದು ಮಂಡಳಿ.
ಆಯ್ತು, ವಿಷಯ ಹೇಳಿ.
ಅದ್ರದ್ದು ಕಟ್ಟಡದ ಉದ್ಘಾಟನೆ ಅಲ್ವಾ?
ಯಾವ್ದ್ರದ್ದು?
ಕಟ್ಟಡದ ಉದ್ಘಾಟನೆ ಅಲ್ವಾ?
ಅದು ಗಡ್ಡಡ ಅಲ್ಲ, ಕಟ್ಟಡ.
ಅದುವೇ ಕಟ್ಟಡ, ಅದ್ರದ್ದು ಉದ್ಘಾಟನೆ ಅಲ್ವಾ?
ಹಾ, ಕಟ್ಟಡದ ಉದ್ಘಾಟನೆಯಾ? ಹಾ,
ನಾನಲ್ಲಿ ಅಧ್ಯಕ್ಷ ಮಾಡಿದ್ದಾರೆ ನನ್ನನ್ನು.
ಯಾರು ನೀವು ಅಧ್ಯಕ್ಷರು?
ಹ್ಮ್ ಹೊರಗ ಪೋಡ.
ಕೊಡಿ ಕೈ. ಯಾಕೆ ಎಂತ ಇದು?
ಅಧ್ಯಕ್ಷ ಅಂದ್ರೆ ಸೀದಾ ಹೋಗುದು, ಕೂತ್ಕೊಂಡು ಎತ್ತಿಕೊಂಡು ಬರುದ.
ಮತ್ತೆ
ನಾನು ಭಾಷಣ ಮಾಡ್ಬೇಕಂತೆ.
ಎಂತ ಮಾಡ್ಬೇಕಂತೆ?
ನಂದು ಭಾಷಣ ಇದೆ.
ಭಾಷಣ ನೀವು ಕುಡಿದು ಸಾಯಿರಿ. ಭಾಷಣ ಅದು ಭಾಷಣ ಅಲ್ಲ, ಭಾಷಣ.
ಮಾತು ಮಾತು ಅದು ನಂದಿದೆ.
ನಿಮಗೆ ಮಾಡ್ಲಿಕ್ಕುಂಟಾ? ಅದಕ್ಕೆ ಟೆನ್ಷನ್ ಎಂತಕ್ಕೆ?
ನನಗೆ ಭಾಷಣ ಮಾಡ್ಲಿಕ್ಕೆ ಗೊತ್ತಿಲ್ವಲ್ಲ.
ಅದಕ್ಕೆ ಟೆನ್ಷನ್ ಎಂತ? ಅದಕ್ಕೆ ಟೆನ್ಷನ್ ಮಾಡ್ಲಿಕ್ಕಿಲ್ಲ, ನಾನಿದ್ದೀನಲ್ಲ.
ಅದೇ ಉಸ್ನಾ, ನನಗೆ ಸ್ವಲ್ಪ ಕಲಿಸು.
ಹ್ಮ್, ಕಲಿಸ್ತೇನೆ, ಎಂತ ಟೆನ್ಷನ್ ಮಾಡಿ? ನಾನು ಎಷ್ಟು ಕ್ಲಬ್ಬಲ್ಲೆಲ್ಲ ಕೆಲಸ ಮಾಡಿ ಅನುಭವ ಉಂಟು ನಂಗೆ.
ಹೌದಾ?
ನಿಮಗೆ ಭಾಷಣ ಮಾಡ್ಲಿಕ್ಕೆಲ್ಲ ನಾನು ಹೇಳಿಕೊಡ್ತೇನೆ, ನೀವೆಂತ ಟೆನ್ಷನ್ ಮಾಡ್ಲಿಕ್ಕಿಲ್ಲ, ಆಯ್ತಾ?
ಹ. ಆಯ್ತು.
ನೀವೊಂದು ಕೆಲಸ ಮಾಡಿ. ಆ ಇಲ್ಲಿ ಚೇರ್ ಉಂಟಲ್ಲ, ಓಕೆ. ಇದೀಗ ವೇದಿಕೆ, ಇದೀಗ ವೇದಿಕೆ.
ಹ.
ನಾಳೆ ಇಲ್ಲಿ ತುಂಬಾ ಚೇರ್ ಇರ್ತದೆ. ಈಗ ನಾನು ಪ್ರಾಕ್ಟೀಸಿಗೆ ಒಂದು ಚೇರ್ ಇಡುದು, ಓಕೆನಾ?
ಹ, ಹ.
ನೀವು ಅಲ್ಲಿ ನಿಲ್ಲಿ, ನಾನು ಕರೆಯುವಾಗ ಬರಬೇಕು.
ನೀನು ಕರೆಯುವಾಗ ಅಲ್ಲಿ ಚಿಕ್ಕ ಚಿಕ್ಕ
ನಾನು ಕರೆಯುವಾಗ ಬರಬೇಕು, ನೀವು ಅಲ್ಲಿ ನಿಲ್ಲಿ. ಇವತ್ತು ನಮ್ಮ ಮಹಿಳಾ ಮಂಡಳಿಯ ಅಧ್ಯಕ್ಷ ಎಂತ ನಿಮಗೆ ಸ್ಪೋರ್ಟ್ಸಿಗೆ ಓಡ್ಲಿಕ್ಕೆ ಉಂಟಾ?
ನೀನು ಕರಿ
ಹಾಗೆಲ್ಲ ಬರ್ಲಿಕ್ಕಿಲ್ಲ, ಒಂದು ಅದೇ ಮರ್ಯಾದೆ ಉಂಟು. ನಾನು ಹೇಳ್ತೀನಿ, ಕರೆಯುವಾಗ ಬಂದ್ರೆ ಸಾಕು, ಆಯ್ತಾ? ಇವತ್ತು ನಮ್ಮ ಮಹಿಳಾ ಮಂಡಳಿಯ ಅಧ್ಯಕ್ಷರಾದಂತ ಲಲಿತಕ್ಕ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಎಂತಕ್ಕ ನೀವು ಬಚ್ಚಲ್ ಮನೆಗೆ ಒಳಗೆ ಬೆಂಕಿ ಇಡ್ಲಿಕ್ಕೆ ಬಂದದ?
ಅಲ್ಲ, ನೀನು ಕರೆಯುವಾಗ ಬರಬೇಕಲ್ಲ,
ಕರೆಯುವಾಗ ಸೀರೆ ಓಡಿಕೊಂಡು ಬರ್ಲಿಕ್ಕೆ ಎಂತದು? ನೀವು ಮರ್ಯಾದಿಲ್ವಾ?
ಮತ್ತೆ ಹೇಗೆ ಬರುದು?
ಹಾಗೆಲ್ಲ ಬರ್ಲಿಕ್ಕಿಲ್ಲ, ಅದಕ್ಕೊಂದು ಗತ್ತು ಗಾಂಭೀರ್ಯತೆ ಎಲ್ಲ ಉಂಟು, ಆಯ್ತಾ?
ಮತ್ತೆ ನಂಗೆ ಗೊತ್ತಿಲ್ವಲ್ಲ.
ಒಂದು ಹೇಗೆ ಬರ್ಬೇಕಂದ್ರೆ ಒಂದು ಕ್ಯಾಟ್ ವಾಕ್ ಅಲ್ಲಿ ಬನ್ನಿ.
ಹಾಗೆಂದ್ರೆ ಹಾಗಂದ್ರೆ
ಕ್ಯಾಟ್ ವಾಕ್, ಪೂಜಾ ವಾಕ್.
ಅಯ್ಯೇ ನಮ್ಮಲ್ಲಿ ಪೂಜಾ.
ಅಯ್ಯೋ ನಮ್ಮಲೆ ಪೂಜಾ, ಅದೇ ಹೋಗಿ ಅಲ್ಲಿ.
ಸರಿ, ಕರಿ ಆಯ್ತಾ, ಬರ್ತೇನೆ.
ಹಾ ನಾ ಕರಿತೇನೆ. ಈಗ ನಮ್ಮ ಮಹಿಳಾ ಮಂಡಳಿ ಅಧ್ಯಕ್ಷರಾದ ಲಲಿತಕ್ಕನವರು ವೇದಿಕೆಯನ್ನು ಅಲಂಕರಿಸ್ತಾರೆ. ಸೌಂಡ್ ಕೊಡಿ.
ನೀವು ಅಷ್ಟು ಹೀಗೆಲ್ಲ ಮಾಡ್ಕೊಂಡು ಬಂದ್ರೆ ನಾಳೆ ಎದುರುಗಡೆ ಇರುವ ಎಲ್ಲ ಹುಡುಗರ ಚಾರ್ ಕೂಡ ಹೀಗೆ ಆಗ್ತದೆ.
ಯಾಕೆ ಮತ್ತೆ ಹೇಗೆ ಬರುದು?
ಹಾಗೆ ಬರ್ಲಿಕ್ಕಿಲ್ಲ ಅಕ್ಕ, ಅಷ್ಟು ವಯ್ಯರದಲ್ಲಿ ಬರ್ಲಿಕ್ಕಿಲ್ಲ.
ಮತ್ತೆ
ನಿಮಗೆ ಹೇಗೆ ಹೇಳುದು ಮಾರ್ರೆ. ಹಾ, ನೀವು ಯಕ್ಷಗಾನ ನೋಡಿದಿರ? ಯಕ್ಷಗಾನ ನೋಡಿದಿರಲ್ಲ?
ಹಾ ನೋಡಿದ್ದೇನೆ. ಹಾ, ಆ ಗೊಂಬಿದೆಲ್ಲ ಬರ್ತದಲ್ಲ, ಹಾ ಅದು.
ಗೊಂಬಲ್ಲ, ಕೊಂಬು. ಹಾ, ಯಕ್ಷಗಾನದಲ್ಲಿ ಬೇರೆ ವೇಷಗಳು ಬರುದು ಬೇರೆ, ಮಹಿಷಾಸುರ ಬರೋ ರೇಂಜ್ ಬೇರೆ, ಗೊತ್ತಾಯ್ತಾ? ಹಾ
ಹಾಗಿದ್ರೆ ಈಗ ಯಕ್ಷಗಾನದಲ್ಲಿ ಮಹಿಷಾಸುರ ಅಧ್ಯಕ್ಷ ಅಲ್ವಾ?
ಹೌದವ್ರು, ಶುಂಭ ನಿಶುಂಭ ಫ್ರೆಂಡ್ಸ್ ಕ್ಲಬ್ ಇದೆ.
ಹೌದಾ?
ಹಾಗೆ ಅಲ್ಲಕ್ಕ ಹೋಗಿ ಹೇಳ್ತೇನೆ, ಹೋಗಿ ನಮ್ ಈಗ ಕರೆಯುವ ಬನ್ನಿ, ಒಂದು ಗತ್ತಲ್ಲಿ ಬನ್ನಿ ಆಯ್ತಾ? ಇವತ್ತಿನ ಅಧ್ಯಕ್ಷ ಸ್ಥಾನ ವಹಿಸಿದಂತ ಲಲಿತಕ್ಕ ಅವರು ವೇದಿಕೆಯನ್ನ ಅಲಂಕರಿಸಬೇಕು. ಬರ್ಲಿ, ಸೌಂಡ್ ಕೊಡಿ ಅಣ್ಣ. ಹಾ, ಸೌಂಡ್ ಇಲ್ವಾ ಅಕ್ಕ? ಸಾಕು ನಿಲ್ಸು ಅಕ್ಕ. ಫಸ್ಟ್ ಟೈಮ್ ನೋಡಿದ್ದೀನಿ ನಾನು ಎರಡೂವರೆ ಫೀಟ್ನ ಮಹಿಷಾಸುರ.
ಎಂದ? ಏಯ್, ನೀನೆಲ್ಲ ಹೇಳಿದ್ದು ಹೀಗೆ ಹೀಗೆಲ್ಲ ಬರ್ಬೇಕು ಅಂತ,
ಈಗ ಈಗ ಬರ್ಲಿ, ನಿಮ್ಮೊಂದು ಉಚ್ಚಾರಕ್ಕೆ ಮಾಡುದು.
ಮತ್ತೆ ಹೇಗೆ ನೀನೇ ಕಲಿಸು, ನನಗೆ ಗೊತ್ತಿಲ್ವಲ್ಲ.
ನಾನು ಕಳಿಸ್ತೇನೆ. ನಾನೀಗ ಒಂದು ಕೆಲಸ ಮಾಡಿ, ನಾನು ಅಲ್ಲಿಂದ ಬರ್ತೇನೆ, ನೀವು ನೋಡಿ ಹೇಗೆ ಅಂತ ನೋಡಿ.
ಹಾ ನೀನು ಹಾ
ಒಂದು ನಿಮಿಷ ನೋಡಿ, ನಾನು ಬರ್ತೇನೆ. ನಾನು ಬಂದಾಗೆ ಬರ್ಬೇಕು ನೀವು ನಾಳೆ, ಆಯ್ತಾ? ಹ್ಮ್.
ಕುಡಿಯೋರು ಜಾಸ್ತಿ ಟೈಮು ಬದುಕಲ್ಲ,
ಓ ರಾಮಚಂದ್ರ,
ಫ್ರೆಂಡ್ಸ್ ಎಲ್ಲ ಬೇಕಲ್ಲ, ಪಾರ್ಸಲ್ಲು ಮಾಡು.
ಓಯ್, ನೀನೇನ್ ಮೇಲೆ ನೋಡೋದು?
ಹ? ಎಂತದ ಬಿತ್ತಲ್ಲ ಮತ್ತೆ?
ಮೇಲಿಂದ ಬಿದ್ದಿದ್ದಲ್ಲ, ನಿನ್ನ ಹಿಂದ್ಗಡೆಯಿಂದ ವಾಲ್ಕೊಂಡು ಬಂದಿದ್ದಲ್ಲಿ ನೋಡು.
ಓ ರಾಮ ದೇವ,
ಏ ಏನಿದೆಲ್ಲ?
ಯಬಾ ಬಟ್ಟೆ ನೋಡಿ. ಅಲ್ಲಕ್ಕ, ಇವ್ರು ಮದುವೆಗೆಲ್ಲ ಹೋದದ್ದು, ಬೆಳಿಗ್ಗೆ ಹೋಗಿ ಎಷ್ಟು ಫ್ರೆಶ್ ಆಗಿದ್ರು ಅಲ್ಲ.
ಹೌದು,
ಇವ್ ಇವ್ರು ಹೇಳಿದಲ್ಲ ನಾನು ಇನ್ನು ಕುಡಿದಿಲ್ಲ ಅಂತೇಳಿ. ಹಾ, ಯಾಕೆ ಕುಡ್ದದ್? ಯಾಕೆ ಕುಡ್ದದ್ ಯಾಕೆ? ನಾ ಹಾ
ಅವ್ರು ಆಗ್ಲೇ ಹೇಳಿದ್ದಾರೆ ಇವತ್ತು ನನ್ನ ಡೆತ್ ಡೇ.
ಹ್ಮ್ ಬರ್ತ್ಡೇ ಇವತ್ತು ನನ್ನ ಬರ್ತ್ಡೇ, ನಾನು ಕುಡಿದಿಲ್ಲ ಎಂತ ಹೇಳಿದ್ರಿ?
ನಾನು ಹಾ ಬರ್ತ್ಡೇ,
ಎಂತ ಹೇಳಿದ್ದು?
ನಾನು ನನ್ನ ನಾಯಿ ಕುಡಿದ್ರು ನಾನು ಕುಡಿಯಲ್ಲ ಅಂತ.
ಹಾ ಹ್ಮ್
ಮತ್ತೆ ಯಾಕೆ ನೀವು ಕುಡ್ದಿದ್ದು?
ಅದು ನಾಯಿ ಕುಡ್ದಿಲ್ಲ, ಅದಕ್ಕೆ ನಾನೇ ಕುಡ್ದಿದ್ದು.
ಹುಸ್ನಾ, ಇದನ್ನ ಇಲ್ಲಿ ಕೂರ್ಸೋದಲ್ಲ, ಎದ್ದಿ ಆಚೆಡೆ ಬೀಸಾಡೋದು.
ಹ್ಮ್ ಆ ಕಡೆ ಎಲ್ಲಿಯೋ ಆ ಕಡೆ. ಹಾ ಆಯಿಲ್ಲ ಆಚೆ.
ದಮ್ಮು ದಮ್ಮು ತೆಗಿಬಾರ್ದು, ಗೊತ್ತಾಯ್ತಾ?
ದಮ್ಮು ತೆಗ್ದಿಲ್ಲ ಅಂದ್ರೆ ನಾಳೆ ನನ್ನ ತಿಥಿ ಊಟ ಮಾಡ್ಬೇಕಾಗತ್ತೆ.
ನಾಯಿ ತರ ನಾಯಿ ತರ ಇಲ್ಲೇ ಬಿದ್ದಿರ್ಬೇಕು ಅಂದೆ.
ಅಲ್ಲ, ನಾನು ನಾಯಿ ತರ ಇಲ್ಲಿ ಬಿದ್ದಿರ್ಬೇಕು, ನೀನಿಲ್ಲಿ ಹೆಣ್ಣು ನಾಯಿ ತರ ಇಲ್ಲಿ ಬೊಗಳ್ತಾ ಇರ್ಬೇಕಲ್ಲ.
ಹಾ ಹಾ
ಹಾ
ಸರಿ ಹೇಳೋ, ನಿನ್ ಗಂಡ ಯಾರು?
ಹ್ಮ್ ಹಾ
ನಾನು ಹೇಳೋದು ನಿನ್ ಗ ಇದೇನು ಹೆಂಡತಿಗೆ ಮೀಸೆ ಬಂದಿದ್ದು? ಯಾರು ನಿನ್ ಗಂಡ ಯಾರು ಅಂತ ಹೇಳು.
ನನ್ ಗಂಡ ನೀವೇ ಪುಣ್ಯಾತ್ಮ.
ಹಾ, ಹ್ಮ್
ನೀವೀ ಕುಡಿಯೋದನ್ನೆಲ್ಲ ಬಿಟ್ಟು ಮನೆಗೆ ಬೇಕಾಗಿರೋ ದಿನಸಿ ಸಾಮಾನು ಯಾವಾಗ ತರ್ತೀರಾ ಆವತ್ತು ನೀವು ನನ್ ಗಂಡ.
ಹ್ಮ್ ಬಂಡಣ್ಣ ಗಂಡಣ್ಣ.
ಅದುವರೆಗೂ ಬರೀ ಭಂಡಾನೆ. ಕೂತ್ಕೊಳ್ರಿ ಕೂತ್ಕೊಳ್ರಿ.
ಹ್ಮ್ ನಾನು ನಿಲ್ಲೋದಕ್ಕೆ ಒಳ್ಳೆ ಗ್ರಿಪ್ ಇದೆ.
ಈ ಹೆಂಗಸಿಗೆ ಮಾತ್ರ ರಾಜಂದ್ರ ಸುಚ್ಚಿ ಗೊತ್ತಿರುದು.
ಕಲಿಸು.
ಹಾ, ಈಗ ಕಳಿಸ್ತೇನೆ. ಈಗ ಎಂತ ಅಂತ ಹೇಳಿದ್ರೆ, ಈಗ ಸಭಾ ಕಾರ್ಯಕ್ರಮ ಹೋಗ್ತೀರಲ್ಲ, ಅಲ್ಲಿ ಎಲ್ಲ ನಮಗೆ ಗೊತ್ತಿರ್ಬೇಕು.
ಹಾ, ಎಲ್ಲ ಗೊತ್ತಿರ್ಬೇಕು.
ಹಾ, ಒಂದು ಮರ್ಯಾದೆ ಇದೆ ನಮಗೆ. ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಫಸ್ಟ್ ಹೋದಾಗ ಎಂತ ಮಾಡ್ಬೇಕಂದ್ರೆ, ಹಾ, ನೀವು ನೀವು ಕೂತ್ಕೊಳ್ಳಿ ಹೇಳ್ತೇನೆ, ನೀವು ಕೂತ್ಕೊಳ್ಳಿ.
ಎಂತ ಮಾಡ್ಬೇಕು? ಕೂತ್ಕೊಳ್ಬೇಕಾ?
ಹಾ, ಕೂತ್ಕೊಳ್ಳಿ. ಇದು ವೇದಿಕೆಯಲ್ಲಿ ಇರ್ತದೆ ನಿಮಗೆ ಚೇರ್, ನಾಳೆ ತುಂಬಾ ಚೇರ್ ಇರ್ತದೆ. ಈಗ ನೀವು ಒಬ್ಬರೇ ಕೂತ್ಕೊಳ್ಳಿ. ಹಾ, ಈಗ ಎಂತ ಅಂತ ಹೇಳಿದ್ರೆ, ಶುರುವಿಗೆ ಆ ಇಲ್ಲಿ ವೇದಿಕೆಯಲ್ಲಿ ಅಲ್ಲ ಪ್ರಾರ್ಥನೆ ಮಾಡುವಲ್ಲ, ಹಾ ಪ್ರಾರ್ಥನೆ ಮಾಡುವ.
ಪ್ರಾರ್ಥನೆ ಯಾರು ಮಾಡುದು?
ಶುರುವಿಗೆ ಪ್ರಾರ್ಥನೆ ಮಾಡ್ಬೇಕು.
ಯಾರು ಯಾರು ಬರುತ್ತಾರೆ?
ಹಾ, ನಾನ್ ಮಾಡ್ಲಿಕ್ಕೆ ಆಗ್ತದ? ನಾನು ನೀವೇ ಅಲ್ಲ, ನೀವೇ ಮಾಡ್ಬೇಕು.
ನಾನಾ
ನೀವೇ ಮತ್ಯಾರು? ಹಾ, ಮಾಡಿ
ಮಾಡ್ಬೇಕಾ? ಆ
ಆ ಯಾರು ನಿನ್ನ ಅಮ್ಮ ಸತ್ಲ?
ನಂದು ಪ್ರಾರ್ಥನೆ.
ನೀನು ಪ್ರಾರ್ಥನೆ ನೀನು.
ಕೃಷ್ಣ ಮುಕುಂದ ಮುರಾರಿ.
ಜಯ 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 ಅಮ್ಮ ಆದಿಮಾಯೆ. ಏನ್ ನಿನ್ ಪ್ರಾರ್ಥನೆನ ಜಯಮಹಾತ್ಮೆ ಯಕ್ಷಗಾನವ?
ಕೂತ್ಕೊಳ್ಳಿ ಮಾರ್ರೆ. ಎಂತ ನಿಮ್ದು ಕೃಷ್ಣ ಅಂತ ಗಣಪತಿ ಅಲ್ಲ ಶುರುವಿಗೆ.
ಇಲ್ಲ,
ನಾನು ಒಬ್ಬ ಗಂಡ ಇರ್ಬೇಕಾದ್ರೆ ಮತ್ತೆ ಕೃಷ್ಣ ಮುಕುಂದ ಅಂತೆ.
ನಾನ್ ದೇವ್ರನ್ನ ಕರೆದಿದ್ದು ಪುಣ್ಯಾತ್ಮ.
ಯಾರ್ಯಾರನ್ನು ಕರಿತಿ? ಅದು ಸರಿ ಹೇಳ್ಕೊಡು ಹೆಂಗೆ ಅಂತ, ಮೊದಲು ಏನೆಲ್ಲ ಇದೆ ಅಂತ ಹೇಳ್.
ನಿಮಗೆಲ್ಲರಿಗೂ ನನ್ನ ಪರವಾಗಿ, ನನ್ನ ಸಂಘದ ಪರವಾಗಿ ಸ್ವಾಗತ, ಸುಸ್ತಾಗತ.
ಬರೀ ಸ್ವಾಗತಕ್ಕೆ ನಿನಗೆ ಸುಸ್ತಾಗುತ್ತಾ?
ಅದು ಸುಸ್ತಾಗತ್ತ ಅಲ್ಲಕ್ಕ, ಸುಸ್ವಾಗತ, ಸ್ವಾಗತ.
ಸುಸು ಆಗತ
ಹಾ, ಆಯ್ತಾ? ಅಷ್ಟೇ. ಹಾ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಹೇಳ್ತೇನೆ.
ಅಷ್ಟೇನಾ?
ಅಷ್ಟೇ ಅಲ್ಲ, ಇನ್ನು ಉಂಟು ಹೇಳ್ತೇನೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇನ್ನು ಇದೆ, ನಂದು ಇನ್ನಿದೆ.
ಎಂತ ಅಂತ ಹೇಳಿದ್ರೆ, ಈಗ ಇಲ್ಲಿ ನೀರಿಟ್ಟಿರ್ತಾರೆ, ಈ ಸ್ಯಾಂಪಲ್ಗೆ ಇಟ್ಟದ್ದು ನಾನು, ನೀರಿಟ್ಟಿರ್ತಾರೆ, ನಿಮಗೆ ಬ್ಯಾರಿಗೆ ಆಗುದಿಲ್ಲ.
ಬಾಯಾರಿಕೆ ಆಗ್ತದೆ,
ಈಗ ಆಗ್ತದೆ, ನಾಳೆ ನಿಮಗೆ ಆಗುದಿಲ್ಲ.
ಆಗುದಿಲ್ಲ.
ಆದ್ರೂ ಸುಮ್ಮನೆ ಬಾಟ್ಲಿ ತೆಗೆದು ನೀರು ಕುಡ್ದಾಕೆ ಮಾಡ್ಬೇಕು, ಸ್ವಲ್ಪ ಕುಡಿಬೇಕು, ಸ್ವಲ್ಪ.
ಎದುರುಗಡೆ ಟೀಪ ಇಟ್ಟಿರ್ತಾರೆ, ಚೇರೆಲ್ಲ ಇಟ್ಟಿರ್ತಾರೆ, ಗೊತ್ತಾಯ್ತಲ್ಲ? ಟೇಬಲ್ ಇಟ್ಟಿರ್ತಾರೆ, ಸುತ್ತ ನಾಲ್ಕು ಚೇರ್ ಇಟ್ಟಿರ್ತಾರೆ.
ಹಾ,
ಹಾ, ಟೇಬಲ್ನ ಮೇಲೆ ಒಂದು ಫುಲ್ ಬಾಟ್ಲಿ ಇಟ್ಟಿರ್ತಾರೆ. ಆಮೇಲೆ ಚಿಕನ್ ಸುಕ್ಕ ಉಪ್ಪಿನಕಾಯಿ ಎಲ್ಲ ಇರುತ್ತೆ. ಆಮೇಲೆ ನಮ್ಮ ಭಾಷಣ ಶುರು.
ಎಲ್ಲಿ
ಎಲ್ಲಿ ಫಾರ್ಚೂನ್ ಆದರೂ ಓಕೆ, ಡೌನ್ ಟೌನ್ ಆದರೂ ಓಕೆ.
ಇದು ವೇದಿಕೆ ಮಾರ್ಯಾರ, ನೀವು ಸುತ್ತ ಚಾರಕೊಂಡು ಕೂತ್ಕೊಳ್ಳಿಕ್ಕೆ
ವೇದಿಕೆ ಆದರೆ ಮೂರು ಸೈಡ್ ಚೇರ್ ತೆಗಿ ಒಂದೇ ಸೈಡ್ಗೆ ಹಾಕು, ಮುಗೀತಲ್ಲ.
ಹೇಳು.
ಗೊತ್ತಾಯ್ತಲ್ಲ? ಹಾ, ಸ್ವಲ್ಪ ನೀರು ತೆಗೆದು ಕುಡಿಬೇಕು.
ಹಾಂ, ಸ್ವಲ್ಪ ಕುಡಿಬೇಕು, ಆಮೇಲೆ ಮಿಕ್ಕಿದ್ದು ಉಳಿಸ್ಬೇಕು, ನನಗೆ ಮಿಕ್ಸ್ ಮಾಡಕ್ಕೆ ಬೇಕಾಗುತ್ತೆ.
ನೀವು ಅಲ್ಲಿಗೆ ಬಂದ್ರೆ ಜಾಗ್ರತೆ ನೋಡಿ.
ಹಾಂ, ಎದುರುಗಡೆ ನಾನೇ ಗೊತ್ತಿರ್ತೀನಿ, ನಿನ್ನ ಮಾತು ಎಲ್ಲಿ ತಪ್ಪುದೋ ನನ್ನ ಕ್ವಾರ್ಟರ್ ಬಾಟ್ಲಿ ನಿನ್ನ ತಲೆಯಲ್ಲಿದ್ದಿತ್ತು.
ನೀವು ಅವ್ರದಲ್ಲಿ ಕೇಳ್ಬೇಡಿ, ನೀವು ನೀರು ತೆಗೆದು ಕುಡಿಬೇಕು. ಅದಾದ್ಮೇಲೆ ಇನ್ವಿಟೇಷನ್ ಇಟ್ಟಿರ್ತಾರೆ, ಇನ್ವಿಟೇಷನ್ ಇಟ್ಟಿರ್ತಾರೆ, ನಿಮಗೆಲ್ಲ ವಿಷಯ ಗೊತ್ತುಂಟು.
ಇನ್ವಿಟೇಷನ್
ಆ ಸಹ ಗೊತ್ತಿಲ್ಲದಾಗ ಸುಮ್ಮನೆ ತೆಗೆದು, ಓ ಫಂಕ್ಷನ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರಲ್ಲ ಹೇಳ್ಬೇಕು.
ಅಲ್ಲಿ ಅಪ್ಪಿತಪ್ಪಿ ನಿನ್ನ ಚಿಕ್ಕಪ್ಪ ಬೊಜ್ಜದ ಕಾಗದ ಇಟ್ಟರು, ಓ ಫಂಕ್ಷನ್ ಗ್ರ್ಯಾಂಡ್ ಇದೆ, ಒಳಗೆ ಕರೆಯುವ ಕಾರ್ಯಕ್ರಮ ಇದೆಯಲ್ಲ.
ಹಾ, ಬೊಜ್ಜದ ಕಾಗದ ವೇದಿಕೆಯಲ್ಲಿ ಎಲ್ಲಿ ಬರುದು?
ಅವಳಿಗೆ ಯಾವುದು ಅಂತ ಭಾಷೆ ಬರಲ್ವಲ್ಲ.
ಅದು ಗೊತ್ತಾಗ್ತದೆ, ಚಿತ್ರ ನೋಡುವಾಗ ಗೊತ್ತಾಗ್ತದೆ.
ಮತ್ತೆ ಹಿಂದೆ ಹಿಂದೆ ಫ್ಲೆಕ್ಸ್ ಹಾಕಿರ್ತಾರೆ ದೊಡ್ಡದು, ಹೀಗೆ ನೋಡಿ, ಓ ಇಷ್ಟೊಂದು ಪ್ರೋಗ್ರಾಮ್ ಎಲ್ಲ ಉಂಟಲ್ಲ.
ಹಾ, ಪ್ರೋಗ್ರಾಮ್ ಮುಗಿದ ಮೇಲೆ ಫ್ಲೆಕ್ಸ್ ತಗೊಂಡೋದ್ರೆ ಸೋರೋ ಜಾಗಕ್ಕೆ ಮುಚ್ಚಬಹುದಲ್ಲ.
ನಮ್ಮ ಮನೆ ಸೋರೋದು ಅವ್ರಿಗೆ ಗೊತ್ತಾಗೋಯ್ತಲ್ಲ.
ಗೊತ್ತಾಗ್ಲಿ, ಇದ್ದಿದ್ದೇ ಹೇಳೋದಲ್ವಾ.
ಇಷ್ಟೆಲ್ಲ ಆಗುವಾಗ ಒಂದು ಸ್ವಲ್ಪ ಟೈಮ್ ಆಗ್ತದೆ. ಹಾ, ಈಗ ಶುರು ಮಾಡಿ.
ಅಷ್ಟೇನಾ?
ಹಾ, ಶುರು ಮಾಡಿ ನೀವು.
ಎಲ್ಲ ಆಗ್ಬೇಕಾದ್ರೆ ಒಂದು ಗಂಟೆ ಅಲ್ಲೇ ಹೋಗುತ್ತೆ. ಎದುರುಗಡೆ ಕೂತವರೆಲ್ಲ ಮನೆಗೆ ಸೇರಿರ್ತಾರೆ.
ಹಾ, ಮತ್ತೆ ಒಂದು ಮೈಕ್ ಮೇನ್ ಪ್ರಾಬ್ಲಮ್ ಅದು.
ಮೈಕೆಲ್ಲ ಇರುತ್ತಲ್ಲ ಅಲ್ಲಿ.
ಎಲ್ಲ ಪ್ರೋ ಪ್ರೋಗ್ರಾಮ್ ಅಲ್ಲಿ ಕೂಡ ಮೈಕಿದ್ದೇ ಪ್ರಾಬ್ಲಮ್, ಸರಿ ಕೇಳೋದೇ ಇಲ್ಲ.
ಹೌದಾ?
ಮೈಕದೊಂದು ಸಮಸ್ಯೆ ಗೊತ್ತುಂಟಲ್ಲ ನಿಮಗೆ, ಮೈಕದು ಸಮಸ್ಯೆ.
ಹಾ ಹಾ
ಶುರು ಹೋಗಿ ಎಂತ ಮಾಡ್ಬೇಕಂತ ಹೇಳಿದ್ರೆ ಮೈಕಿಗೆ ನಾಲ್ಕು ಬಡಿಬೇಕು,
ಹೌದು, ಮೈಕಿಗೆ ನಾಲ್ಕು ಬಡಿಬೇಕು. ನಾಲ್ಕಿಂತ ನಾಲ್ಕಕ್ಕಿಂತ ಜಾಸ್ತಿ ಬಡಿದ್ರೆ ಮೈಕ್ ನೋವು ಬಂದು ಹತ್ತು ಬಡಿತಾನೆ. ಅವಾಗ ಸೌಂಡ್ ಸರಿ ಆಗುತ್ತೆ ನಿಂದು.
ಟೆಸ್ಟ್ ಟೆಸ್ಟ್ ಮಾಡ್ಬೇಕು, ಹೀಗೆ ಬಡ್ದು ಟೆಸ್ಟ್ ಮಾಡ್ಬೇಕು.
ಓಕೆ.
ಆಯ್ತಾ, ಶುರು ಮಾಡುವಲ್ಲ?
ನನಗೆ ಒಂದು ಅರ್ಧ ಆಗ್ಲಿಲ್ಲ, ಅರ್ಧ ಆಗ್ಲಿಲ್ಲ,
ಅರ್ಧ ಮತ್ತೆ ಇಡೀ ಅರ್ಥ ಅರ್ಥ ಆಗ್ಲಿಲ್ಲ.
ಒಂದು ಅರ್ಧ.
ಎಂತ ಅರ್ಥ ಆಗ್ಲಿಲ್ಲ? ಹಾ,
ನೀನು ಮಾತಾಡುವಾಗ ನಿನ್ನ ತುಟಿ ಎಲ್ಲ ಆ ಕಡೆ ಈ ಕಡೆ ಹೋಗ್ತದಲ್ಲ, ಅದು ಯಾಕೆ?
ಅದು ಹೆಂಗಸರಿಗೆ ಮಾತಾಡುವಾಗಲ್ಲ, ಅದು ಎಂತಕ್ಕೆ ಕೆಲವು ಹೆಂಗಸರು ನೋಡಿ, ಕೆಲವರು ಮಾತ್ರ, ಎಲ್ಲರಲ್ಲ, ಕೆಲವರು ಮಾತ್ರ ಮಾತಾಡುವಾಗ ಹೇಗೆ ಮನೇಲಿ ಹೇಗೆ ಮಾತಾಡಿದ್ರೆ, ಅಮ್ಮ ಊಟ ಕೊಡಿ, ಹಸಿವು ಬೇಗ ಊಟ ಕೊಡಿ ನಂಗೆ, ಹೀಗೆ ಮಾತಾಡಿದ್ರೆ. ಹೊರಗಡೆ ಎಲ್ಲ ಬಂದ್ರೆ, ಫಂಕ್ಷನ್ಗೆಲ್ಲ ಬಂದ್ರೆ, ಅಮ್ಮ ಊಟ ಎಲ್ಲಿ ಉಂಟು, ಇಲ್ಲಿ ಇಲ್ಲಿ ಕಾಣುದಿಲ್ಲ, ನಾವು ಬೇಗ ಮಾಡುವ, ಹೀಗೆ ಎರಡೇ ಬೇರಲಿ ಹೀಗೆ.
ಚೇಂಜ್ ಚೇಂಜ್
ಮನೇಲಾದ್ರೆ ಹೀಗೆ ತಿನ್ನುದು,
ಗೊತ್ತಾಯ್ತು ಗೊತ್ತಾಯ್ತು.
ಹೊರಗಡೆ ಆದ್ರೆ ಹೀಗೆ ಎರಡೇ ಬೆರಳು.
ಅದು ಅವಳಿಗೆ ಹೇಳ್ಬೇಕು ಅಂತಿಲ್ಲ, ಅವಳು ಸಹ ಹಾಗೇನೆ. ಅದಕ್ಕೆ ನನ್ನ ನನಗೆ ಮದುವೆ ಮಾಡಿಕೊಟ್ಟಿರೋದು.
ಹಾ, ಈಗ ಶುರು ಮಾಡಿ ಶುರು ಮಾಡಿ.
ಸರಿ ಅಷ್ಟಲ್ಲ, ಕರಿ ಕರಿ ಕರಿ.
ಹಾ, ಈಗ ನಮ್ಮ ಸಭೆಯ ಅಧ್ಯಕ್ಷರಾದಂತಹ ಲಲಿತಕ್ಕನವರು ವೇದಿಕೆ ಬಂದು ಆ ತಮ್ಮ ಭಾಷಣವನ್ನು ಮುಂದುವರಿಸಬೇಕು. ಹಾ, ನೀರು ನೀರು ಶುರು ಮಾಡಿ. ಹಾಗೆ
ಓ, ಇವರು ಫಂಕ್ಷನ್ ಎಲ್ಲ ತುಂಬಾ ಗ್ರ್ಯಾಂಡ್ ಮಾಡ್ತಾ ಇದ್ದಾರಲ್ಲ.
ಹ್ಮ್, ಲಾಡು ಹೋಳಿಗೆ ಎಲ್ಲ ಇದ್ದಿತ್ತಲ್ಲ.
ಗೊಚ್ಚವು ನಿಮ್ದು.
ಎಂತ ಬೊಜ್ಜವ
ಓ, ಇವರು ಫಂಕ್ಷನ್ ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರಲ್ವಾ?
ಹಾ, ಇದನ್ನ ತಗೊಂಡು ಹೋಗೋಕೆ ಕಷ್ಟ ಇದೆಯಲ್ಲ.
ಹ್ಮ್ ಹ್ಮ್
ಏನ್ ನಿನ್ ಬಾತ್ರೂಮ್ ನೀರು ಬಿಟ್ಟಿದ್ದ?
ಇಲ್ಲಿ ಮೈಕ ಉಂಟು, ಅದಕ್ಕೆ ಹೀಗೆಲ್ಲ ಮಾಡ್ಬೇಕು.
ಅದಕ್ಕೆ ತೀರ್ಥ ಬಡಿಯ ಕೇಳಿದ್ದದು. ಏ ಏ ನೀ ನಮ್ಮ ಮುಸುಡಿ ಬೆಂಕಿ ಆಗ್ಲಿ ಅತ್ಲಾಗೆ. ಹೆಣ್ಮಕ್ಳು ಯಾವಾಗಲೂ ಹೆಂಗಸರು ಭಾಷಣ ಮಾಡ್ಬೇಕಾದ್ರೆ ಮೈಕಿಗೆ ಹಿಂಗೆ ಬಡಿಬಾರ್ದು. ಹಿಂಗೆ ಹಿಂಗೆ ಬಡಿದ್ರೆ ಎದುರುಗಡೆ ಕೂತವರೆಲ್ಲ ಹಿಂದ್ಗಡೆ ಕ್ಯೂ ನಿಲ್ತಾರೆ.
ಯಾಕೆ
ಆಗ ನನ್ನನ್ನು ವೇದಿಕೆಯಿಂದ ಕರೆದ್ರಿ, ಅದಕ್ಕೆ ಬಂದಿದ್ದು ಅಂತ. ಹೆಣ್ಮಕ್ಳು ಯಾವಾಗಲೂ ಭಾಷಣ ಮಾಡ್ಬೇಕಾದ್ರೆ ಮೈಕಿಗೆ ಹಿಂಗೆ ಬಡಿಬೇಕು.
ಹೀಗೆ
ಮೈಕ್ ಟೆಸ್ಟ್ ಮಾಡಿದಾಗಾಯ್ತು, ಬಂದರೆ ಜಾಗೃತಿ ಅಂತ ಹೇಳೋಕಾಯ್ತು.
ಅದಕ್ಕೊಂದು ಅದಕ್ಕೊಂದು ಹೀಗೆ ಬಂದು ಎಲ್ಲ ಉಂಟಲ್ಲ ನೋಡಿಲ್ಲ, ದೌ ಎಲ್ಲ ಉಂಟಲ್ಲ ನೋಡಿಲ್ಲ, ದೌ ದೌ ದೌರ್ಜನ್ಯ.
ದೌ ದೌರ್ಜನ್ಯ ಆಗ್ತಾ ಇದೆ, ಅದಕ್ಕೋಸ್ಕರ ನಾವು ಸುಮ್ಮನೆ ಇರೋದಲ್ಲ.
ಹಾ, ಹ್ಮ್
ನಾವು ಮಹಿಳೆಯರು ನಾವು ಎದ್ದೇಳ್ಬೇಕು.
ಹೌದು, ಸುಸ್ತಾದ್ರೆ ಮಾತ್ರ ಕೂರ್ಬೇಕು, ಮತ್ತು ಸುಸ್ತಾದ್ರೆ ಮನೆಗೆ ಹೋಗಿ ಮಲ್ಕೋಬೇಕು.
ನೀವು ಹೇಳಕ್ಕೆ ಅವ್ರದ್ದು ಕಿವಿ ಕೊಡಬೇಡಿ.
ಮತ್ತೊಂದು ವಿಷಯ ಏನಂದ್ರೆ, ನಾವು ಹೆದರಬಾರ್ದು, ಯಾವುದಕ್ಕೂ ಹೆದರಬಾರ್ದು.
ಹ್ಮ್
ಹೆಂಗಸರು ಬದನೆ ಆಗಬೇಕು,
ಬದನೆ
ಹಾ
ಹೆಂಗಸರು ಬದನೆ ಆಗಬೇಕು,
ಹೌದು, ಹೆಂಗಸರು ಬದನೆ ಆಗ್ಬೇಕು, ಗಂಡಸರು ನುಗ್ಗೆಕಾಯಿ ಆಗ್ಬೇಕು, ಸರಿಯಾಗತ್ತೆ.
ಎಂತಕ ಬದನೆ?
ಹೆಂಗಸರು ಬದನೆ
ಬದಲಾಗ್ಬೇಕು, ಹೆಂಗಸರು ಬದಲಾಗ್ಬೇಕು.
ಇವಳು ಬದಲಾಗಬೇಕಾದ್ರೆ ಬದನೆ ಕೊಳ್ತೋದಿತ್ತು.
ಬದಲಾಗಬೇಕು.
ಹಾ, ಬದಲಾಗ್ಬೇಕು.
ಅದಕ್ಕೋಸ್ಕರ ನಾವು ಏನ್ ಮಾಡಬೇಕು? ಎಲ್ಲರೂ ಹೆಂಗಸರು ಸೇರಿಕೊಂಡು ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡಬೇಕು.
ಹಾ, ಪರೋಟ ನನಗೆ ಸ್ವಲ್ಪ ಗಸಿ ಜಾಸ್ತಿ ಇರಲಿ ಆಯ್ತಾ?
ಸುಮ್ಮನೆ ಇರ್ತೀರಾ?
ಎಂತಕ ಎಂತದು
ಹೋರಾಟ ಮಾಡಬೇಕು.
ಪರೋಟ ಅಂತೆ? ಪರೋಟ ಹೀಗೆ
ಎಲ್ಲ ಹೆಂಗಸರು ಕೆಳಗಡೆ ಸೇರಿಕೊಂಡು ಹೋರಾಟ.
ಪರೋಟ ಅಲ್ಲದು, ಹೋರಾಟ.
ಮಾರತಿ ಹಿಂಗಂದ್ರೆ ಹೋರಾಟ, ಪರೋಟ ಅಂದ್ರೆ ಇದು, ಇದು ಚೆನ್ನಾಗಿ ಬಡಿಬೇಕು.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ನಾವು
ಹೋರಾಟ ಮಾಡು.
ಹೋರಾಟ ಮಾಡಬೇಕು.
ಹಾ,
ಅದಕ್ಕೋಸ್ಕರ ಏನಂತಂದ್ರೆ, ನಾನು ಹೆಂಗಸರಿಗೆ ಹೇಳುದು, ನಾವು ಎಲ್ಲೂ ಭಯ ಪಟ್ಟು ಕೂತ್ಕೋಬಾರ್ದು.
ಹ್ಮ್
ಉದಾಹರಣೆಗೆ ನಾನೊಂದು ವಿಷಯ ಹೇಳ್ತೀನಿ. ಎಲ್ಲಿ ನೋಡಿದ್ರು ಅಲ್ಲೊಂದು ಹೆಣ್ಮಗಳು ಗ್ಯಾಸ್ ಹಿಡಿದು ಸತ್ಲು, ಇಲ್ಲೊಂದು ಹೆಣ್ಮಗಳು ಗ್ಯಾಸ್ ಹಿಡಿದು ಸತ್ಲು. ಎಲ್ಲಿಯಾದ್ರೂ ಗಂಡಸರು ಗ್ಯಾಸ್ ಹಿಡಿದು ಸತ್ತಿದನ್ನ ನೀವು ನೋಡಿದೀರಾ?
ಗಂಡಸರಿಗೆ ಅಡುಗೆ ಮಾಡಲಿಕ್ಕೆ ಗ್ಯಾಸ್ ಕೊಟ್ರೆ ಅಲ್ವಾ, ನಾವೆಲ್ಲ ಕಟ್ಟಿಗೆ ತಂದು ಅಡುಗೆ ಮಾಡ್ಬೇಕಾದೀತು. ನಿಮಗೆ ಸೊಂಟ ಬಗ್ಸಕ್ಕೆ ದಾಡಿ ನಿಂತಲ್ಲಿಂದ ಪುಟಕ್ಕ ಅಂದಾಗ ಸಿಡಿಬೇಕು. ಹ್ಞೂ, ಗ್ಯಾಸ್ ಹಿಡಿದು.
ನೀವು ಹೇಳಿ.
ಹಾಗಾದ್ರೆ ಬಿಲ್ಡಿಂಗಲ್ಲಿ ಮೇಲೆ ಕೆಲಸ ಮಾಡ್ಬೇಕಾದ್ರೆ ಕೆಳಗೆ ಬಿದ್ದು ಸಾಯೋರು ಯಾರು?
ಗಂಡಸರು
ಹಾ, ಪೇಂಟ್ ಹೊಡಿಬೇಕಾದ್ರೆ ಕೆಳಗೆ ಬಿದ್ದು ಸಾಯೋರು ಯಾರು?
ಗಂಡಸರು
ಕಬ್ಬಿಣದ ಕೆಲಸ ಮಾಡ್ಬೇಕಾದ್ರೆ ಕೆಳಗೆ ಬಿದ್ದು ಸಾಯೋರು ಯಾರು?
ಗಂಡಸರು
ಕುಡಿದು ಸಾಯೋರು ಯಾರು?
ಗ
ಪಡಿ ಪಡಿ ಪಡಿ.
ಸತ್ತೇ ಹೋದ್ಲು, ಸತ್ತೇ ಹೋದ್ಲು.
ಅದೇ ರೀತಿ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಎಲ್ಲಿ ನೋಡಿದ್ರು ಅಲ್ಲೊಂದು ಹೆಣ್ಮಗಳನ್ನ ರೇಪ್ ಮಾಡಿ ಸಾಯಿಸಿದ್ರು, ಇಲ್ಲೊಂದು ಹೆಣ್ಮಗಳನ್ನ ರೇಪ್ ಮಾಡಿ ಸಾಯಿಸಿದ್ರು. ಎಲ್ಲಿ ಆದ್ರೂ ಗಂಡಸರನ್ನ ರೇಪ್ ಮಾಡಿ ಸಾಯಿಸಿದನ್ನ ನೀವು ನೋಡಿದೀರಾ?
ಓ ಸಾವು ಮಾರಿ, ಹಿಂಗ ಬಂದ್ ಮಾಡಿ ಮಾರಿ. ಓ
ಏ ಸಾಕು, ಥೂ ನಿನ್ನ ಮುಸುಡಿಗೆ. ಇನ್ನು ನನ್ನನ್ನು ಒಬ್ಬನ್ನು ಬರದ ಬಾರದಂಗೆ ಮಾಡ್ತೀಯ ಅಂತ ನೀನು. ಒಂದು ಮ್ಯಾಚ್ ಆಯ್ತು ಅಂತ ಎಲ್ಲನ ಮ್ಯಾಚ್ ಮಾಡ್ಕೊಂಡು ಹೋಗೋದಾ ನೀನು? ಟೈ ಕೊಟ್ಟ ಜಾಗಕ್ಕೆ ಲಂಗೋಟಿ ಕಟ್ಟಕ್ಕಾಗತ್ತಾ? ದರಿದ್ರದವಳೆ.
ತಪ್ಪಿದ.
ಗಂಡಸರನ್ನು ರೇಪ್ ಮಾಡಿ ಸಾಯಿಸ್ಲಿಕ್ಕೆ ಅಂತ ಹೆಂಗಸರದ್ದು ಮಾತ್ರ ವಿಷಯ ಹೇಳಿ ನೀವು.
ಅದಕ್ಕೆ ಈಗ ಹೆಂಗಸರು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ.
ಹ್ಮ್
ಹ್ಮ್, ಹೌದೌದು. ಹಾ, ಅದು ಯಾವ ಅದು ಮಾತ್ರ ಸತ್ಯ ಬೊಗಳಿದ್ಲು, ಯಾವುದಕ್ಕೂ ಕಮ್ಮಿ ಇಲ್ಲ. ಮೊನ್ನೆ ನಾನೊಂದು ಮದುವೆಗೆ ಹೋಗಿದ್ದೆ, ಅದು ನಾನ್ ವೆಜ್ ಊಟ ಅಂತ ಗೊತ್ತಾಯ್ತು. ಹಾಲ್ಗೆ ಹೋಗ್ಬಿಟ್ಟು ಆಮೇಲೆ ಯಾಕೆ ವೈನ್ ಶಾಪ್ಗೆ ಹೋಗೋದು ಅಂತ ಸೀದಾ ವೈನ್ ಶಾಪ್ಗೆ ಹೋದಾಗ ನನಗಿಂತ ಮುಂಚೆನೇ ಇಬ್ಬರು ಹೆಂಗಸರಿಗೆ ಒಂದೊಂದು ಕ್ವಾರ್ಟರ್ ಹೊಡೆದಾಗಿದೆ.
ನೋಡಿ ಎಲ್ಲಿ ಕಮ್ಮಿ ಇದ್ದಾರೆ. ಅವರು ಕುಡಿತಾರೆ ಅಂತಲೇ ಒಂದು ಒಂದು ಕಿಲೋಮೀಟರ್ ಐದು ಕಿಲೋಮೀಟ್ರ್ ದೂರಕ್ಕೆ ಹಾಕಿದ್ರು. ಆದರೂ ಹೋಗಿ ಆಟೋ ಮಾಡ್ಕೊಂಡಾದ್ರೂ ಹೋಗಿ ಕುಡಿದು ಬರೋರು ಕುಡಿದು ಬರ್ತಾರೆ. ಸಾಯಿಲಿಂತ ಮತ್ತೆ ಮೇನ್ ರೋಡ್ ತಂದರು. ಈಗ ಕ ಹೆಣ್ಮಕ್ಳು ಕಡಿಮೆ ಯಾವುದು ಅಂತಂದರೆ, ಕೆಲವು ಹೆಣ್ಮಕ್ಳು ಕಡಿಮೆ ಯಾವುದ್ರಲ್ಲಿ ಅಂತಂದರೆ ಡ್ರೆಸ್ಸಲ್ಲಿ ಮಾತ್ರ. ಅದು ಕಮ್ಮಿ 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 ಕಮ್ಮಿನೇ ಆಗ್ತಾ ಇದೆ. ಇನ್ನು ಮಾಸಿ ಹೋಗೋದಕ್ಕೆ ಮಾತ್ರ ಬಾಕಿ. ಇನ್ನೊಂದು ಹತ್ತು ವರ್ಷದಲ್ಲಿ ನಾನು ಸತ್ರ ಒಳ್ಳೇದು ಅಂತಾಗುತ್ತಾ?
ಯಾಕೆ
ಇನ್ನು ಹತ್ತು ವರ್ಷ ನಂತರದ ಡ್ರೆಸ್ಸನ್ನು ಈ ಕಣ್ಣಲ್ಲಿ ನೋಡ್ಬೇಕಲ್ಲ ಅಂತ.
ನೀವು ಮುಂದುವರಿಸಕ.
ಹಾಗೆಲ್ಲ ಏನಿಲ್ಲ, ಗೊತ್ತಾಯ್ತಾ? ಮತ್ತೊಂದು ವಿಷಯ ಏನು ಅಂದ್ರೆ, ಹೆಂಗಸರು ದೊಡ್ಡ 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 ಸಾಧನೆ ಮಾಡಿರೋ ಹೆಂಗಸರಿದ್ದಾರೆ.
ಹಾ, ಈಗ ಹೆಂಗಸರು ಸಾರಣೆಗೆ ಹೊರಟ್ರ? ಹೆಂಗಸರು ಸಾರಣೆಗೆ ಹೊರಟ್ರೆ ಹೆಲ್ಪರ್ಗೇನು ತೊಂದರೆ ಆಗಲ್ಲ,
ನೀವೆಂತ ಬಂದ ಸಾರಣೆ?
ದೊಡ್ಡ ದೊಡ್ಡ ಹಾ ದೊಡ್ಡ ದೊಡ್ಡ ಸಾಧನೆ ಮಾಡಿದವರಿದ್ದಾರೆ.
ಸಾರಣೆ ಅಲ್ಲದು ಸಾಧನೆ. ಸಾಧನೆ,
ಅದಕ್ಕೋಸ್ಕರ ಹೇಳೋದು, ಹೆಂಗಸರು ಎಲ್ಲೂ ಬಲಹೀನರಾಗಿ ಕೂತ್ಕೊಳ್ಳೋದಲ್ಲ, ನಾವು ಮುಂದೆ ಬರ್ಬೇಕು, ಹೋರ ಹೋರಾಟ ಮಾಡ್ಬೇಕು, ಹಾ ಎದುರಿಸ್ಬೇಕು,
ಹೋರಾಟ ಮಾಡಬೇಕು.
ಮುಂದೆ ಬರಬೇಕು.
ಮುನ್
ಮುಂದೆ ಬರ್ಬೇಕು,
ಹೌದು, ಎಷ್ಟು ಸಾಧನೆ ಮಾಡಿ ಮುಂದೆ ಬರಬೇಕು. ಹೌದು,
ಹಾಗೆ ಮುಂದಲ್ಲ ಜೀವನದಲ್ಲಿ.
ಹೆಂಗಸರು ಮುಂದೆ ಬರ್ಬೇಕು,
ಹಾ, ಮುಂದೆ ಬರಬೇಕು.
ಹಾ, ಮುಂದೆ ಬರ್ಬೇಕು.
ಹೆಂಗಸರು ಮುಂದೆ ಬರ್ಬೇಕು, ಹಾ ಅಷ್ಟೇ.
ಹಾ, ಉದಾಹರಣೆಗೆ ಯಾರನ್ನ ತಗೊಳ್ಳಿ, ಹೆಂಗಸರು ಸಾಧನೆ ಮಾಡಿದ ಹೆಂಗಸನವರಿದ್ದಾರೆ, ಅವರ ವಿಷಯ ಹೇಳಿ.
ಆ ಉದಾಹರಣೆಗೆ ನಾನು ಸಾಧನೆ ಮಾಡಿರೋ ಹೆಂಗಸರಲ್ಲಿ ಬೀಡಿ ಉಷಾ.
ಬೀಡಿ ವಿಷಯ ಎಷ್ಟು ಬೀಡಿ ಕಟ್ತಾಳು?
ಆ? ಬೀಡಿ ಉಷಾ ಗೊತ್ತಿಲ್ಲ?
ಹಾ, ಬೀಡಿ ವಿಷಯ ಗೊತ್ತಿಲ್ಲ, ಸಿಗರೇಟ್ ಆಸೆ ಗೊತ್ತು.
ಬೀಡಿ ಉಷಾ ಗೊತ್ತಿಲ್ಲ? ನಿನ್ ಗೊತ್ತಿಲ್ಲ?
ಪಿ ಟಿ ಉಷಾ ಅಕ್ಕ, ಪಿ ಟಿ ಉಷಾ, ಬಿಡಿ ಉಷಾ ಅಲ್ಲ, ಪಿ ಟಿ ಉಷಾ.
ಅದೇ ಬೀಡಿ ಉಷಾ,
ಆಯ್ತು, ನಿಮ್ಮ ಬಿಡಿ ಉಷಾ ಬಿಡಿ ಹೇಳಿ.
ಬೀಡಿ ಉಷಾ ತಗೊಳ್ಳಿ.
ಹಾ, ನಿನ್ನನ್ನು ಹಿಡ್ಕೊಂಡೇ ಸಾಕಾಗಿದೆ, ಇನ್ನು ಅವ್ರನ್ನ ಹಿಡ್ಕೋತೇನೆ.
ಆಯ್ತು ಬಿಡಿ
ಹೀಗೆಲ್ಲ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರ ಬಗ್ಗೆ ನಾವು ಹೇಳ್ತಾ ಹೋದ್ರೆ ಒಂದು ಇರುಳು ಒಂದು ಹಗಲು ಸಾಲಲ್ಲ.
ಅಕ್ಕ, ಸಾಕು ಅಕ್ಕ, ಸಾಕು, ಇಷ್ಟು ಮಾತಾಡಿ ಸಾಕು.
ಅದಕ್ಕೆ ನಾನು
ನೀವು ನಾಳೆ ಸುಮ್ಮನೆ ಇದೇ ಮಾತಾಡಿ, ಮೈಕ್ ಸಿಗ ಉದ್ದಾಗ ಮಾತಾಡ್ತಾ ಹೋಗುದು ಸೀದಾ ಸಾಕು.
ಸಾಕ
ಈ ಅಧ್ಯಕ್ಷರ ವಯಸ್ಸು ಸಾಕಾಗ್ತದೆ.
ಸಾಕ
ಹಾ ಸಾಕು.
ಸಾಕಲ್ಲಿ, ನಿಮ್ದು ಮಾತ್ರ ಅಲ್ಲ, ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಇದೆ, ಅದನ್ನು ನೋಡ್ಕೋಬೇಕು.
ಹ್ಮ್, ಬೇರೆ ಬೇರೆ ಕಾಯ್ತಾ ಇದ್ದಾರೆ ಅಲ್ಲಿ.
ಆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಮೇಕಪ್ ಮಾಡ್ಕೊಂಡು ಅಲ್ಲಿ ಹಿಂದ್ಗಡೆನೇ ಬಾಕಿ ಆಗ್ತಾರೆ. ನಿಮ್ದು ಉದ್ದಕ್ಕೆ ವೇದಿಕೆಯಲ್ಲಿ ಇವರು ಅವರೇ, ವೇದಿಕೆಯಲ್ಲಿ ಇವರೇ ಇವರೇ ಅಂದಾಗ ಗಂಟೆ ಒಂದೂವರೆ ಆಗುತ್ತೆ, ಅವರಲ್ಲಿ ಮಲ್ಕೊಂಡು ಬಿಡ್ತಾರೆ. ಅದನ್ನೆಲ್ಲ ನೋಡ್ಕೊಂಡು ಮಾತಾಡ್ಬೇಕು. ನೀನು ಮಾತಾಡೋ ಮುಂಚೆನೆ ಬಾಕಿ ಉಳಿದಿದ್ದೆಲ್ಲ ಅವ್ರು ಮಾತಾಡಿ ಹೋಗ್ತಾರೆ. ನಿನಗೇನು ಉಳಿಯಲ್ಲ ನಿನಗೆ. ನೀನು ಮಾತಾಡ್ಬೇಕಾದ್ರೆ ಎದುರು ಜನ ಯಾರಿರಲ್ಲ, ನಾನೊಬ್ಬನೇ ಕೂತ್ಕೋಬೇಕಷ್ಟೇ ಕರ್ಕೊಂಡು ಹೋಗೋಕೆ.
ನಾನು ಅಧ್ಯಕ್ಷೆ, ನನಗೆ ಉಂಡು.
ಸಾಯ್ಲಿ ಹತ್ಲ. ಹಾ, ಹೌದೌದು.
ಏ, ನನ್ನ ಭಾಷಣ ಹೇಗಾಗಿದೆ?
ಸೂಪರ್ ಅಕ್ಕ, ಸೂಪರ್, ಇಷ್ಟು ಸಾಕು. ಸೂಪರ್ ಆಗಿದೆ ಅಕ್ಕ, ಸೂಪರ್.
ಅಲ್ಲ
ಕೈ ಕೊಡಿ. ನಾಳೆ ಇಷ್ಟು ಮಾತಾಡಿದ್ರೆ ಗ್ಯಾರಂಟಿ ಸಕ್ಸಸ್.
ಸಸ್ಕಸ್
ಸಸ್ಕಸ್ ಅಲ್ಲ, ಸಕ್ಸಸ್. ಹಾ
ಆಗ್ತದೆ ಆಗ್ತದೆ. ಹೇಗಿತ್ತು ನನ್ನ ಭಾಷಣ?
ಹ್ಮ್, ಇನ್ನು ಭಾಳ ಜನ ನಾಳೆ ನೋಡ್ಬೇಕಷ್ಟೇ ಭಾಳ ಜನ.
ಇಲ್ಲಿ ಬನ್ನಿ.
ಹ್ಮ್ ಹ್ಮ್
ನನ್ನ ಭಾಷಣ ಚೆನ್ನಾಗಿತ್ತಲ್ಲ? ನನ್ನ ಭಾಷಣ ನಾಳೆನೂ ಚೆನ್ನಾಗಿ ಆಗತ್ತೆ. ಅದಕ್ಕೆ ನಾಳೆ ಅಲ್ಲಿ ಎಲ್ಲ ಜನ ಸೇರ್ತಾರಲ್ಲ.
ಅಕ್ಕ ಒತ್ತಿಗೆ
ಸಾಯಿಸು ಸಾಯಿಸು ಸಾಯಿಸು, ನಾಳೆ ಯಾರನ್ನು ಬರಕ್ಕೆ ಹೇಳಿದಾಳೆ ಅವಳು.
ಶ್ಯಾ, ಹಾಗೇನಿಲ್ಲ, ನಾಳೆ ಅಲ್ಲಿ ತುಂಬಾ ಜನ ಸೇರ್ತಾರಲ್ಲ, ನನ್ನ ಭಾಷಣದ ಲೆಕ್ಕದಲ್ಲಿ ಅವ್ರಿಗೆಲ್ರಿಗೂ ನಾನು ಸ್ವೀಟ್ ಕೊಡ್ಬೇಕು.
ಹಾ ಹ್ಮ್ ಹ್ಮ್ ನಾವು ಕೊಡು.
ನೀವು ಇವಾಗ್ಲೇ ಬೆಂಗರಿಗೆ ಹೋಗಿ, ಬೆಂಗರಿಗೆ ಹೋಗಿ ಮೈಸೂರು ಭಾಗದನ್ನಿ.
ಹ್ಮ್ ಎಲ್ಲಿ ಬೆಂಗಾರಿಗೆ ಹೋದ್ರೆ ಮೀನ್ ತರ್ಬೇಕಷ್ಟೇ.
ಹ್ಮ್
ಬೇಕರಿ ಬೇಕರಿ
ಬೇಕರಿ ಅದು, ಬೇಕರಿ.
ಹಾ, ಮೈಸೂರು ಭಾಗದನ್ನಿ,
ಮೈಸೂರು ಪಾಕ್ ಅಲ್ಲ ಅದು, ಮೈಸೂರು ಪಾಕ್.
ಪಾಕ.
ಅದನ್ನ ತಗೊಂಬನ್ನಿ.
ನಿನ್ಗೆ ಯಾಕೆ ಮೈಸೂರು ಪಾಕ್? ನೀನೇ ಇದೆಯಲ್ಲ ಅಯ್ಯಂಗಾರ್ ಬೇಕರಿ.
ಯಾರು ಇವರು?
ಓ, ಇನ್ನು ಹಣೆ ಇದೆಯಲ್ಲ ಅದು ಅರ್ಧ ಹೋಳಿಗೆ, ಇನ್ನು ಕಣ್ಣಿದೆಲ್ಲ ಅದು ಕುಲ್ಗುಂಜಿ, ಇನ್ನ ಇದೆ ಇದಿದೆಯಲ್ಲ ಅದು ಇದು, ಇನ್ನ ಇದಿದೆಯಲ್ಲ ಅದು ಇದು,
ಇದು ಇದು ಹಾ,
ಯಾವುದು?
ಅದು ಯಾವುದು ಭರಣಿಯಲ್ಲಿದೆ ತೋರಿಸ್ತೀನಿ.
ಚುಕ್ಕಿ ಚುಕ್ಕಿ.
ಹಾ, ಅದು ಏನು. ಮತ್ತೆ ನಿನ್ನ ಅಲ್ಲಿದೆಯಲ್ಲ ದಾಳಿಂಬೆ ಬೀಜ, ಮತ್ತೆ ನಿನ್ನ ತುಟಿ ಇದೆಯಲ್ಲ ಅದೇ ನನ್ನ ಪಾಲಿನ ಮೈಸೂರು ಪಾಕ್.
ಈಗ ಅವರ ತುಟಿ ಮೈಸೂರು ಪಾಕ.
ನನ್ ತುಟಿ ಮೈಸೂರು ಭಾಗ.
ಹ್ಮ್
ಹಾಗಿದ್ರೆ ನಾಳೆಲ್ಲಿ ಸೇರಿರೋರ್ಗೆ ಎಲ್ರಿಗೂ ಇದೇ ಮೈಸೂರು ಭಾಗ ಕೊಡ್ಲಾ?
ಹಾ ಕೊಡು.
ಆ?
ಹಾ.
Thank you.
ಜೋರಾದ ಚಪ್ಪಾಳೆ ಬರ್ಲಿ ಮಸ್ಕ್ರಿ ಕುಡ್ಲಾಗೆ. ನಾ ಹೇಳ್ದ ಹಾಗೆ ಇವರು ತ್ರೀ ಮಸ್ಕಿಟಿಯರ್ಸ್. ಇದರಲ್ಲಿರುವಂತಹ ವಿಶೇಷತೆ ಏನಂತ ಅಂದ್ರೆ, ಮೂರು ಜನ ಗಂಡಸರು ನಿಂತು ಹೆಣ್ಣು ಎಂಥ ಅದ್ಭುತ ಅಂತ ಹೇಳಿದ್ದು. ವೇದಿಕೆ ಮೇಲೆ ಬನ್ನಿ, ನಮ್ಮ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ನಿಮಗೆ. ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ಅದ್ಭುತ, ಭಯಾನಕ, ವೀರ, ಬೀಭತ್ಸ, ಶಾಂತ ಅನ್ನುವಂತಹ ನವರಸಗಳಲ್ಲಿ ಇವರು ಆಯ್ಕೆ ಮಾಡಿರುವಂತಹ ರಸ ಹಾಸ್ಯ. ಹಾಸ್ಯ ರಸವನ್ನ ವೇದಿಕೆ ಮೇಲೆ ತರೋದು ಅಷ್ಟು ಸುಲಭವಲ್ಲ. ಹನ್ನೆರಡು ಹದಿಮೂರು ವರ್ಷಗಳಿಂದ ಸತತವಾಗಿ ತಂಡವನ್ನ ಕಟ್ತಾ, ಸ್ಕ್ರಿಪ್ಟ್ಸ್ಗಳನ್ನ ಬರಿತಾ, ಒಂದು ರೀತಿಯಾಗಿ ಇಡೀ ದೇಶದಿಂದ ದೇಶಕ್ಕೆ ತಿರುಗಾಟವನ್ನ ಮಾಡ್ತಾ ಎಲ್ಲರನ್ನ ನಗಿಸಿ ರಂಜಿಸಲು ಈ ಮೂರು ಕಲಾವಿದರು, ಸಾಕಷ್ಟು ಪ್ರತಿಭೆ ಇರುವಂತಹ ಕಲಾವಿದರು ರಂಜಿಸಲು ಇವತ್ತು ದುಬೈಗೆ ಬಂದಿದ್ದಾರೆ. ಬರೀ ಈ ವೇದಿಕೆ ಅಷ್ಟೇ ಅವರಿಗೆ ಸೀಮಿತವಲ್ಲ, ಚಿಕ್ಕ ಪರದೆಯಾಗಲಿ ದೊಡ್ಡ ಬೆಳ್ಳಿ ಪರದೆಯಾಗಲಿ ಎಷ್ಟಾಗುತ್ತೋ ಅಷ್ಟು ಕಾಂಟ್ರಿಬ್ಯೂಟ್ ಮಾಡೋಣ ಅನ್ನೋದಕ್ಕೆ ರೆಡಿ ಆಗಿರುವಂತಹ ಕಲಾವಿದರು. ಜೋರಾಗಿ ಚಪ್ಪಾಳೆ ಬರಬೇಕು. ಎಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮಲ್ಲಿರುವ ಕಲೆಯಂತೂ ನಿಲ್ಲುವುದಿಲ್ಲ. ಚಿಕ್ಕ ವೇದಿಕೆ ಇರಲಿ, ದೊಡ್ಡ ವೇದಿಕೆ ಇರಲಿ, ನಾವು ನಗಿಸ್ತಾ ಇರ್ತೀವಿ.